ಸೈತಾನನ್ನು ಎದುರಿಸುವುದಕ್ಕಾಗಿ ನಾವು ಕೂಡಿ ಬಂದಿರುವಾಗ ನಿನ್ನ ಪರಿಶುದ್ಧಾತ್ಮನ ಶಕ್ತಿಯಿಂದ ನಮ್ಮನ್ನು ತುಂಬಿಸಿ ಇದುವರೆಗೆ ನಡೆಸಿದಿ. ಸ್ತೋತ್ರ ಕರ್ತನೆ. ಭಾರತೀಯ ಮೆಥಡಿಸ್ಟ್ ಸಭೆಯು ನಿನ್ನ ಸಭೆಯಾಗಿದೆ, ನಿನ್ನ ದೇಹವಾಗಿದೆ. ನಾವೆಲ್ಲರೂ ಆ ಸಭೆಯ ಅಂಗಗಳಾಗಿ ನಿನ್ನನ್ನು ಘನಪಡಿಸುವಂತೆ ನೀನು ಆರಿಸಿಕೊಂಡಂತ ಸೇವಕರು ಮತ್ತು ಸದಸ್ಯರು ಆಗಿದ್ದೇವೆ ಕರ್ತನೆ. ನಿನ್ನ ಆತ್ಮನ ಅಭಿಷೇಕದಿಂದ ನಮ್ಮನ್ನು ನಿನ್ನ ರಾಜ್ಯದ ಅಭಿವೃದ್ಧಿಗಾಗಿ ಇದುವರೆಗೆ ನಮ್ಮನ್ನು ಕೈ ಹಿಡಿದು ನಡೆಸಿದಿ. ಈ ಒಂದು ನ್ಯಾಯದ ಹೋರಾಟದಲ್ಲಿ ಪ್ರತಿಯೊಂದು ಹಂತಕ್ಕೂ ನಮ್ಮನ್ನು ನಡೆಸಿದ್ದಕ್ಕಾಗಿ ಸ್ತೋತ್ರ. ನಿನ್ನ ನ್ಯಾಯವು ಮಧ್ಯಾಹ್ನದ ತೇಜಸ್ಸಿನಂತೆ ನಮ್ಮ ಭಾರತೀಯ ಮೆಥಡಿಸ್ಟ್ ಸಭೆಗೆ ಒದಗುವಂತೆ ನೀನು ಆಶೀರ್ವದಿಸಿ ನಡೆಸುತ್ತಿ. ಸ್ತೋತ್ರ ಕರ್ತನೆ. ನಾವು ನಿನ್ನ ಪರಿಶುದ್ಧ ಸನ್ನಿಧಾನದಲ್ಲಿ ಮತ್ತೊಂದಾವರ್ತಿ ನಮ್ಮ ಸಭೆಯನ್ನು, ನಮ್ಮ ಧರ್ಮಾಧ್ಯಕ್ಷರಾದ ಬಿಷಪ್ ಅನಿಲ್ ಸರ್ವಂದಯ್ಯನವರನ್ನು, ನಮ್ಮ ಆರ್ ಇ ಬಿ ಮೆಂಬರ್ಸ್ ಅನ್ನು, ಇಡೀ ಕಾನ್ಫರೆನ್ಸ್ ಮೆಂಬರ್ಸ್ ಅನ್ನು ನಿಮ್ಮ ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇವೆ. ಮಾತ್ರವಲ್ಲದೆ ನಮ್ಮ ಹದಿಮೂರು ಜಿಲ್ಲೆಯ ಎಲ್ಲಾ ಮೆಥಡಿಸ್ಟ್ ಸಭೆಗಳ ಸದಸ್ಯರುಗಳನ್ನು ನಿನ್ನ ಕೃಪೆಯ ಹಸ್ತಕ್ಕೆ ಸಮರ್ಪಿಸ್ತೇನೆ.
ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ನನ್ನ ಹೆಸರು Reverend A Simeon, District Superintendent, Methodist Church, Raichur. ಇವರ ವಿರುದ್ಧ ಈ ಒಂದು ಪ್ರತಿಭಟನೆ ಮಾಡುವಂಥ ಉದ್ದೇಶ ಏನಂದರೆ, ಸುಮಾರು ಹದಿನೇಳರಿಂದ ಟೂ ತೌಸಂಡ್ ಸೆವೆಂಟೀನಿಂದ two thousand twenty twenty three ತನಕ ಅವರು ನಡೆಸಿದಂಥ ದುರಾಡಳಿತ ಮತ್ತು ಅವರು ಮಾಡಿದಂಥ ಅತ್ಯಾಚಾರ, ಅವರು ಮಾಡಿದಂಥ ಮೋಸಕರ ಮತ್ತು ನಮ್ಮ ಸಂಸ್ಥೆಗಳಿಗೆ ಆತನು ಮಾಡಿದಂಥ ದ್ರೋಹ ಮತ್ತು ಸಭೆಗಳಿಗೆ ಆಗಿದಂಥ ಅನ್ಯಾಯ ಮತ್ತು ಧರ್ಮಗುರುಗಳಿಗೆ ಸಂಬಳ ಕೊಡದ ಹಾಗೆ ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ ನಮ್ಮ ಬೆಂಗಳೂರಿನಲ್ಲಿ ಭಾಳ ಪ್ರಖ್ಯಾತಿ ಹೊಂದಿದಂಥ ಇನ್ಸ್ಟಿಟ್ಯೂಷನ್ಗಳು. ಆ ಒಂದು ಇನ್ಸ್ಟಿಟ್ಯೂಷನ್ಗಳಲ್ಲಿರುವಂಥ ಎಲ್ಲ ಹಣ ದುರ್ಬಳಕೆ ಮಾಡಿ, ಲೂಟ್ ಮಾಡಿ, ಆತನು ಆ ಒಂದು ಬೊಕ್ಕಸವನ್ನು ಖಾಲಿ ಮಾಡಿ ಆ ಶಾಲೆಯನ್ನು ಅಧೋಗತಿಗೆ ತಂದಿರೋದ್ರಿಂದ ಮತ್ತು ಅಲ್ಲಿ ಸೇವೆ ಮಾಡುವಂಥ ಸೀನಿಯರ್ ಟೀಚರ್ಗಳು, ಒಳ್ಳೊಳ್ಳೆ ಟೀಚರ್ಗಳು ತೆಗೆದಾಕಿ ತನ್ನದೇ ಆದಂಥ ದುರಾಡಳಿತದಿಂದ ಹೊಸ ಹೊಸ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿ ಅಲ್ಲಿ ಅದನ್ನು ಆ ಒಂದು ಬಾಲ್ಡ್ವಿನ್ ಶಾಲೆಯಲ್ಲಿ ಅಡ್ಮಿಷನ್ಗಳಿಗೆ ಮತ್ತೊಂದಾಗಲಿ ಕಡಿಮೆ ಆಗಿರುವುದಕ್ಕೆ ಕಾರಣ ಆತನೇ. ಆದ್ದರಿಂದ ಇಂಥ ಒಂದು ದುರಾಡಳಿತ ನಡೆಸಿದಂಥ ಕರ್ಕರೆ ಆತನ ಒಂದು ರಿಟೈರ್ಮೆಂಟ್ ನಿವೃತ್ತಿ ಕಾಲ ಮುಗಿದ ಮೇಲೆ ಸಹ ನಮ್ಮ ಒಂದು ಡಿಸಪ್ಲಿನ್, ಮೆಥಡಿಸ್ಟ್ ಚರ್ಚ್ ಡಿಸಪ್ಲಿನ್ ಪ್ರಕಾರ ಅರವತ್ತೈದು ವರ್ಷ ಇತ್ತು ನಿವೃತ್ತಿ ಕಾಲ. ಅರವತ್ತಂದರೆ ಎಪ್ಪತ್ತು ವರ್ಷ ಆದಮೇಲೆ ಸಹ ಅದನ್ನು ಎಪ್ಪತ್ತು ವರ್ಷ ಅದನ್ನು ವಯೋಮಿತಿ ಮುಗಿದಾಗಲೂ ಸಹ ಈಗ ಎಪ್ಪತ್ತೆಂಟು ವರ್ಷ ಇರುವಾಗಲೂ ಸುಮ್ಮ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಕೋರ್ಟ್ಗೆ ಹೋಗೋದು, ಇಲ್ಲ ಸಲದ ಅದೊಂದು ಆರ್ಡ್ರ್ಗಳು ಕೋರ್ಟ್ ಆರ್ಡರ್ ತರೋದು ಮತ್ತು ಕಾನೂನು ಉಲ್ಲಂಘನೆ ಮಾಡುವಂಥದ್ದು ಮತ್ತು ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂದರೆ ಸಂವಿಧಾನವನ್ನು ಮಿಸ್ಇಂಟರ್ಪ್ರಿಟೇಷನ್ ಮಾಡುವಂಥದ್ದು ಮತ್ತು ಗುಂಡಾಗಿರಿ ವರ್ತನೆ, ದಬ್ಬಾಳಿಕೆ ಮಾಡುವಂಥದ್ದು, ಇಂಥ ಒಂದು ವರ್ತನೆಯ ಇಂದಾಗಿ ನಾವೆಲ್ಲರೂ ಬೇಸತ್ತು ಎಲ್ಲ ಹದಿಮೂರು ಜಿಲ್ಲೆಗಳು ಇವತ್ತು ಇಲ್ಲಿ ಸೇರಿ ಬಂದಿದ್ದೇವೆ. ಎಲ್ಲ ಧರ್ಮ ಬೋಧಕರು ಸೇರಿ ಬಂದಿದ್ದೇವೆ, ಎಲ್ಲ ವಿಶ್ವಾಸಿಗಳು ಸೇರಿ ಬಂದಿದ್ದೇವೆ ಮತ್ತು ಬಾಲ್ಡ್ವಿನ್ ಇನ್ಸ್ಟಿಟ್ಯೂಷನ್ ಎಲ್ಲ ಇನ್ಸ್ಟಿಟ್ಯೂಷನ್ ಸ್ಟಾಫ್ಗಳು ಸೇರಿ ಬಂದು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಅದು ರಿಟೈರ್ಡ್ ಆದಮೇಲೂ ಸಹ ತು ಒಂಬತ್ತನೇ ತಾರೀಕು ಮೊನ್ನೆ ಮಾರ್ಚ್ ಒಂಬತ್ತು ಮಾರ್ಚ್ ಒಂಬತ್ತನೇ ತಾರೀಕು ರಾತ್ರಿ ಗುಂಡಾಗಳನ್ನು ಕಳಿಸಿ ಆ ಒಂದು ನಮ್ಮ ಮಿಷನ್ ಬಂಗ್ಲೆ, ಅದು ಅವನ ಸ್ವಂತ ಬಂಗ್ಲೆ ಅಲ್ಲ,
ಸರ್, ಒಟ್ಟಾರೆಯಾಗಿ ಅವರು ಸಾಮ್ರಾಜ್ಯ ಸಾಮ್ರಾಜ್ಯ ಕಟ್ಕೊಂಡಿದ್ರು.
ಸಾಮ್ರಾಜ್ಯ ಅಂದ್ರೇನು, ಗುಂಡಾಗಳನ್ನ ಕಳಿಸಿ ಅದು ಗೇಟನ್ನು ಮನೆಯನ್ನು ಒಡೆದಾಕಿ ಅಲ್ಲಿರುವಂಥ ಸೆಕ್ಯೂರಿಟಿಗಳನ್ನ ಒಡೆದು ಮತ್ತೆ ಹೋಗಿದ್ದಾನೆ ಪ್ರಚೋದನೆ ನೀಡಿ.
ಕಳಿಸಿ.
ಮತ್ತು ಮರುದಿನ ಹತ್ತನೇ ತಾರೀಕು ತಾನು ತನ್ನ ಹೆಂಡತಿ ಮತ್ತು ಮಗಳು ಅಳಿಯ ಬಂದು ಮನೆಗೆ ದೌರ್ಜನ್ಯವಾಗಿ ಸೇರಿಕೊಂಡು ಆತನು ಮಾಡಿದ್ರಿಂದ ನಾವಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ ಎಫ್ I R ಆಗಿದೆ, ನಾನ್ ಬೈಲಬಲ್ ಎಫ್ I R ಆಗ್ಯದ. ಆದಾಗ್ಯೂ ಸಹ ಪೊಲೀಸರು ಅದರ ಮೇಲೆ ಯಾವ ಕ್ರಮ ತೆಗೆದುಕೊಳ್ಳದೆ ಆತನನ್ನು ಅರೆಸ್ಟ್ ಮಾಡದಂತೆ ಆತನಿಗೆ ಅವರು ಬೆಂಬಲ ಕೊಡುವಂಥವರಾಗಿ ಮತ್ತು ಅವರಿಗೆ ಪ್ರೊಟೆಕ್ಷನ್, ರಕ್ಷಣೆ ನೀಡುತ್ತಾ ಇದ್ದಾರೆ. ಅದಕ್ಕಾಗಿ ಇಂಥ ಒಂದು ಬಿಷಪ್ ನಮಗಿರಬಾರ್ದು, ಬೇಗನೆ ನಮ್ಮ ಬೆಂಗಳೂರು ಬಿಟ್ಟು ಹೋಗಬೇಕು ಎಂಬುದಾಗಿ ನಾವು ಪ್ರತ ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ನಮಗೆ ಹೊಸದಾಗಿ ಈಗಾಗಲೇ ಆತ ನಿವೃತ್ತಿ ಕಾಲ ಅನೌನ್ಸ್ಮೆಂಟ್ ಆಗಿ ಹೋಗಿದ್ದಾನೆ. ನಮ್ಮ ಹೊಸ ಬಿಷಪ್ಪು ಡಾಕ್ಟರ್ ಅನಿಲ್ ಸರ್ವಂತ್ ಕುಮಾರ್ ಅಂತ ಬಂದಿದ್ದಾರೆ. ಅವರು ಭಾಳ ಒಳ್ಳೆಯವರು, ಅವರು ಇದೇ ಕರ್ನಾಟಕದವರು, ಸೇವೆ ಸಲ್ಲಿಸೋದಕ್ಕಾಗಿ ಬಂದಿದ್ದಾರೆ. ಅವರಿಗೆ ಈತನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಅವರಿಗೆ ಆ ಒಂದು ಇರುವಂಥ ಮನೆ ಬಿಟ್ಟುಕೊಡದೆ ತಾನು ತಿರುಗಿ ಅದರಲ್ಲಿ ಇರಬೇಕೆಂಬುದಾಗಿ, ಮತ್ತು ಅವರು ಬಂದಂಥ ಹೊಸ ಬಿಷಪಲ್ಲಿರಬೇಕು, ಆ ಬಂಗ್ಲೆಯನ್ನು ಕಬ್ಜಾ ಮಾಡೋಕ್ಕೆ ನೋಡ್ತಿದ್ದಾರೆ. ಇಂಥ ಒಂದು ದುರ್ನಡತೆಯಿಂದಾಗಿ ಅವರನ್ನು ತಕ್ಷಣವೇ ವಿಚಾರಣೆಗೆ ಒಳಪಡಿಸಿ ಸರ್ಕಾರ ತಕ್ಷಣವೇ ಬಂಧಿಸಿ ಈ ಬೆಂಗಳೂರನ್ನು ಖಾಲಿ ಮಾಡಿ ಕಳಿಸಬೇಕಾಗಿ ವಿನಂತಿ. Thank you very much.